ಎಲ್ಲರಿಗೂ ನಮಸ್ಕಾರ. Welcome to my channel once again. So ಸಾಮಾನ್ಯ ಜ್ಞಾನ ಪ್ರಶ್ನೋತ್ತರ ಸರಣಿ 12 ಸರಣಿಗಳಾಗಿದ್ದಾವೆ. ಒಟ್ಟು 12 ಸರಣಿಗಳಲ್ಲಿ 200 ಎಷ್ಟು 300 ಕ್ವಶನ್ಸ್ ಆದವು ಈಗ. ಓಕೆ, 300 ಕ್ವಶನ್ಸ್ ನಾನು ಕೊಟ್ಟೆ. 250 10 ವಿಡಿಯೋದಲ್ಲಾಯಿತು, ಇನ್ನೆರಡು ವಿಡಿಯೋದಲ್ಲಿ ಸೇರಿ 50 300 ಕ್ವಶನ್ಸ್ನ 12 ಸರಣಿ ವಿಡಿಯೋಗಳಲ್ಲಿ ಕೊಟ್ಟಿದ್ದೀನಿ. ಖಂಡಿತ ಯೂಸ್ಫುಲ್ ಇನ್ಫಾರ್ಮೇಷನ್ ಯೂಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಹಾಗೆ ಈ ಒಂದು GK ಸರಣಿಯ 13ನೇ ವಿಡಿಯೋನ ಈಗ ಡಿಸ್ಕಸ್ ಮಾಡ್ತಾ ಹೋಗೋಣ. ಜನರಲ್ ನಾಲೆಡ್ಜ್ ಸೀರೀಸ್ನ 13ನೇ ವಿಡಿಯೋ. ಖಂಡಿತ ಎಲ್ಲ ಕ್ವಶನ್ಸ್ಗಳು ತುಂಬ ಯೂಸ್ಫುಲ್ ಕ್ವಶನ್ ಸೀರೀಸ್ ಅಂತ ಪದೇ ಪದೇ ಹೇಳ್ತೀನಿ. ಕ್ಲಾಸ್ ಕೇಳುವಾಗ ನೋಟ್ಸ್ ಮಾಡ್ಕೊಳ್ಳಿ, ಹಾಗೆ ಕಂಟೆಂಟ್ ಇಷ್ಟಾದರೂ ಶೇರ್ ಮಾಡಿ. ಮತ್ತು ಜೊತೆಗೆ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರೋ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ಕ್ಲಾಸ್ನ ಈಗ ಸ್ಟಾರ್ಟ್ ಮಾಡೋಣ. Once again all of you welcome. So Bhagavad Gita ಬಗ್ಗೆ ಇದೆ ಮೊದಲನೇ ಪ್ರಶ್ನೆ. ಈ ಭಗವದ್ಗೀತೆ ಮೂಲತಃ ಅದು ಇರೋದು ಸಂಸ್ಕೃತ ಭಾಷೆಯಲ್ಲಿ ಅದನ್ನು ಬರೆಯಲಾಗಿದೆ. ಭಗವದ್ಗೀತೆಯನ್ನು ಮೂಲತಃ ಸಂಸ್ಕೃತ ಭಾಷೆಯಲ್ಲಿ ಅದನ್ನು ಬರೆಯಲಾಗಿದೆ. ಸೊ ಮೆಗಸ್ತಾನೀಸ್ ಒಬ್ಬ ಟ್ರಾವೆಲರು. ಸೊ ಒಂದು ಓಲ್ಡ್ ಟ್ರಾವೆಲರ್ ಸಹ ಹೌದು, ಒಬ್ಬ ಯಾತ್ರಿಕ. ಭಾರತ ದೇಶಕ್ಕೆ ಭೇಟಿ ಕೊಟ್ಟಂತಹ ಮೆಗಸ್ತಾನೀಸ್ ಯಾರ ಆಸ್ಥಾನಕ್ಕೆ ಭೇಟಿ ಕೊಡ್ತಾನಂತಿದೆ. ಸೊ ಅವನು ಚಂದ್ರಗುಪ್ತ ಮೌರ್ಯನ ಆಸ್ಥಾನಕ್ಕೆ ಭೇಟಿ ಕೊಡ್ತಾನೆ. ಇವನ ಒಂದು ಕೃತಿ ಬರೀತಾನೆ. ಜೊತೆಗೆ ಇವನು ಯಾವ ದೇಶದ ಯಾತ್ರಿಕ ಅನ್ನೋದನ್ನು ತಿಳ್ಕೊಳ್ಳಿ, ಗೊತ್ತಿದ್ದರೆ ಕಾಮೆಂಟ್ ಮಾಡಿ. ಹಾಗೆಯೇ ಮೂರನೇ ಪ್ರಶ್ನೆ. ಸೊ ಭಾರತದ ಅತ್ಯಂತ ಪ್ರಾಚೀನ ನಾಣ್ಯಗಳು ಯಾವ ಕಾಲಕ್ಕೆ ಸೇರಿದವೆ ಅಂತ ಕೇಳಿದ್ದಾನೆ. ಭಾರತದ ಅತ್ಯಂತ ಪ್ರಾಚೀನ ನಾಣ್ಯಗಳು ಖಂಡಿತ ಕ್ರಿಸ್ತಪೂರ್ವ 5ನೇ ಶತಮಾನದ ಕಾಲಕ್ಕೆ ಸೇರಿದವೆ. ಬೀಜಕ ಇದನ್ನು ಬರೆದವರು ಕಬೀರ್ ದಾಸ್. ಬೀಜಕವನ್ನು ಬರೆದವರು ಯಾರು? ಕಬೀರ್ ದಾಸ್ ಅವರು. ಐದನೇ ಪ್ರಶ್ನೆ ಅಮೀರ್ ಖುಸ್ರು ಬಗ್ಗೆ ಇದು. ಅಮೀರ್ ಖುಸ್ರು ಇವರಿಗೆ ಸಂಬಂಧಪಟ್ಟಂಗೆ ಅಮೀರ್ ಖುಸ್ರು ಬಗ್ಗೆ ಪ್ರತಿಯೊಂದು ಎಕ್ಸಾಮಲ್ಲಿ ಕೇಳ್ತಾನೆ. So Amir Khusrau very important topic for all GK question papers. Okay, ಇಲ್ಲಿ ಸಹ ಇದೆ. ಅಮೀರ್ ಖುಸ್ರು ಇವರಿಗೆ ಸಂಬಂಧಪಟ್ಟಂಥ ಸರಿಯಾದ ಹೇಳಿಕೆಗಳು. ಆತ ಬಹುದೊಡ್ಡ ಕವಿಯಾಗಿದ್ದ, ಆತ ಖ್ಯಾತ ಇತಿಹಾಸ ತಜ್ಞ. ನೋಡಿ, ಅದು ಇಂಪಾರ್ಟೆಂಟ್. ಈತ ಒಬ್ಬ ಇತಿಹಾಸ ತಜ್ಞ ಸಹ ಹೌದು. ಹಾಗೆಯೇ ಆತ ಹಿಂದಿ ಹಾಗೂ ಉರ್ದುಗಳಲ್ಲಿ ಕವಿತೆಗಳನ್ನು ಬರೀತಾನೆ. ಓಕೆ, ನೆಕ್ಸ್ಟ್ ಆರನೇ ಪ್ರಶ್ನೆ, ಸರಿಯಾದ ಕಾಲಾನುಕ್ರಮಣಿಕೆ. ಫಸ್ಟ್ ರೌಲತ್ ಕಾಯ್ದೆ ಬರುತ್ತೆ, ಆಮೇಲೆ ಹಂಟರ್ ವರದಿ ಬರುತ್ತೆ, ಆಮೇಲೆ ಜಲಿಯನ್ ವಾಲಾಬಾಗ್ ದುರಂತ ಬರುತ್ತೆ. ಓಕೆ, ಸೊ ಸಾರಿ, ಇದು ಉಲ್ಟಾ ಮಾಡ್ಕೊಳ್ಳಿ. ಫಸ್ಟ್ ರೌಲತ್ ಕಾಯ್ದೆ, ಆಮೇಲೆ ಜಲಿಯನ್ ವಾಲಾಬಾಗ್ ದುರಂತ, ಆಮೇಲೆ ಹಂಟರ್ ವರದಿ. ಓಕೆ, ಸ್ವಲ್ಪ ಉಲ್ಟಾ ಪುಲ್ಟಾಗಿದೆ. ನೆಕ್ಸ್ಟ್, ಭಾರತಕ್ಕೆ ಸ್ವತಂತ್ರವನ್ನು ಬ್ರಿಟಿಷ್ ಪ್ರಧಾನಿ ಕ್ಲೆಮೆಂಟ್ ಅಟ್ಲಿ ಎಂದು ಘೋಷಣೆ ಮಾಡ್ತಾನೆ ಬ್ರಿಟನ್ನಲ್ಲಿ. ಆ ಟೈಮಲ್ಲಿ ವೈಸ್ರಾಯ್ ಯಾರಾಗಿದ್ದರು? ಆ್ಯಕ್ಚುಲಿ ಆ ಟೈಮಲ್ಲಿ ಅಂದರೆ ಎಂಡ್, ಆ ಒಂದು ವೈಸ್ರಾಯ್ ಘೋಷಣೆ ಮಾಡೋ ಎಂಡ್ ಟೈಮಲ್ಲಿ ಲಾರ್ಡ್ ವೆವೆಲ್ ಆಗಿದ್ದು. ಆಮೇಲೆ ಅದನ್ನು ಏನನ್ನ ಎಕ್ಸ್ಪ್ಲೋರ್ ಮಾಡೋದು, ಆ ಒಂದು ಸ್ವತಂತ್ರ ಘೋಷಣೆಯನ್ನು ಎಕ್ಸ್ಪ್ಲೋರ್ ಮಾಡಿ ಅದನ್ನು ಇನ್ ಡೀಟೇಲಾಗಿ ಕೊಟ್ಟೋಗೋ ಒಂದು ಕೆಲಸವನ್ನು ಮಾಡೋದು ಮೌಂಟ್ ಬ್ಯಾಟನ್ನು. ಬಟ್ ಆ ಘೋಷಣೆ ಮಾಡೋದು ಎಂಡ್ ಟೈಮಲ್ಲಿ ಯಾರಾಗಿದ್ದರು ಅಂದರೆ ಲಾರ್ಡ್ ವೆವೆಲ್ ಆಗಿದ್ದ. ಸ್ವಲ್ಪ ಕನ್ಫ್ಯೂಸ್ ಆಗುತ್ತೆ, ಕನ್ಫ್ಯೂಸ್ ಮಾಡ್ಕೋಬೇಡಿ.
ಸೊ ಎಂಟನೇ ಪ್ರಶ್ನೆ, ಇಂಡಿಯನ್ ನ್ಯಾಷನಲ್ ಆರ್ಮಿ ಯಾರ ಮುಂದಾಳತ್ವದಲ್ಲಿ ರಚನೆ ಆಯಿತು ಅಂತ ಕೇಳಿದ್ರೆ, ಇಂಡಿಯನ್ ನ್ಯಾಷನಲ್ ಆರ್ಮಿ ಖಂಡಿತ ಸುಭಾಷ್ ಚಂದ್ರ ಬೋಸ್ ಅವರ ಧುರೀಣತ್ವದಲ್ಲಿ ರಚನೆ ಆಯಿತು ಇಂಡಿಯನ್ ನ್ಯಾಷನಲ್ ಆರ್ಮಿ. ಸೊ ಒಂಬತ್ತನೇ ಪ್ರಶ್ನೆ, ಭಾರತ ಬಿಟ್ಟು ತೊಲಗಿ ಅಂದರೆ ಕ್ವಿಟ್ ಇಂಡಿಯಾ ಚಳವಳಿಯಲ್ಲಿ ಅವರು ಒಂದು ಕರೆಯನ್ನು ಕೊಡ್ತಾರೆ, ಮಾಡು ಇಲ್ಲವೇ ಮಡಿ. ಈ ಘೋಷಣೆಯನ್ನು ಕೊಟ್ಟವರು ಯಾರು ಆ ಟೈಮಲ್ಲಿ ಅಂದರೆ ಖಂಡಿತ ಮಾಡು ಇಲ್ಲ ಮಡಿ, ಮಾಡು ಇಲ್ಲವೇ ಮಡಿ, do or die ಇದನ್ನು ಹೇಳಿದವರು ಮಹಾತ್ಮ ಗಾಂಧೀಜಿಯವರು. ಗಾಂಧೀಜಿಯವರ ಅಸಹಕಾರ ಚಳವಳಿಯನ್ನು ಸ್ಥಗಿತಗೊಳಿಸಲು ಕಾರಣ ಏನಪ್ಪ ಅಂದರೆ ಖಂಡಿತ ಚೌರಿ ಚೌರ ಘಟನೆ ಆಗುತ್ತಲ್ವ, ಜನ ಏನು ಮಾಡ್ತಾರೆ, ಹಿಂಸೆಗೆ ತಿರುಗಿಬಿಡ್ತಾರೆ, ಹಾಗಾಗಿ ನಿಲ್ಲಿಸ್ತಾರೆ. 11ನೇ ಪ್ರಶ್ನೆ, ಭಾರತದ ರಾಷ್ಟ್ರೀಯ ಚಳವಳಿ ಯಾವುದಕ್ಕೆ ಸಂಬಂಧಪಟ್ಟಿದೆ? ಅದು ಬ್ರಿಟಿಷ್ ವಸಾಹತುಶಾಹಿ ಆಡಳಿತದಿಂದ ಸ್ವತಂತ್ರ ಪಡೆಯಲು ಭಾರತೀಯರು ಆರಂಭಿಸಿದ ಚಳವಳಿ ಆಗಿತ್ತು. ನಮ್ಮ ಭಾರತ ರಾಷ್ಟ್ರೀಯ ಚಳವಳಿ ಏನಾಗಿತ್ತು ಅಂದರೆ ಬ್ರಿಟಿಷ್ ವಸಾಹತುಶಾಹಿ ಆಡಳಿತದಿಂದ ಸ್ವತಂತ್ರ ಪಡೆಯಲು ಭಾರತೀಯರು ಆರಂಭಿಸಿದ ಒಂದು ಚಳವಳಿ ಆಗಿತ್ತು. 12ನೇ ಪ್ರಶ್ನೆ. ಸೊ ಇದು ನೋಡಿ, ಹಿಂದೂ ಮತ್ತು ಮುಸ್ಲಿಮರಲ್ಲಿ ಭಾರತ ರಾಷ್ಟ್ರೀಯ ಹೋರಾಟಕ್ಕೆ ಒಂದು ಏಕತೆಯನ್ನು ತಂದುಕೊಡ್ತು ಯಾವುದಂದರೆ ಖಿಲಾಫತ್ ಚಳವಳಿ. ನೆಕ್ಸ್ಟ್, ಪೂರ್ಣ ಸ್ವರಾಜ್ ಆಚರಣೆಯಾದ ದಿನ, ಪ್ರಥಮ ದಿನ ಪೂರ್ಣ ಸ್ವರಾಜನ್ನು ಆಚರಣೆ ಮಾಡ್ತಾರೆ ಅವರು 1930 ಜನವರಿ 26ರಂದು. ಗಾಂಧೀಜಿಯವರು ಯಾರನ್ನು ತಮ್ಮ ರಾಜಕೀಯ ಗುರು ಎಂದು ಪರಿಗಣಿಸಿದರು? ಖಂಡಿತ ಗೋಪಾಲಕೃಷ್ಣ ಗೋಖಲೆ ಅವರನ್ನು ಅವರ ರಾಜಕೀಯ ಗುರುಗಳೆಂದು ಪರಿಗಣಿಸಿಕೊಂಡಿದ್ದರು. 15ನೇ ಪ್ರಶ್ನೆ, ಭಾರತ ಸ್ವತಂತ್ರ ಹೋರಾಟಕ್ಕೆ ಸಂಬಂಧಿಸಿದಂತೆ ಯಾವ ಅವಧಿಯನ್ನು ಸಾಮೂಹಿಕ ಚಳವಳಿ ಅವಧಿ ಅಂತ ಕರಿತೀವಿ ಅಂದರೆ 1920ರಿಂದ 1947ರ ಅವಧಿಯನ್ನು ನಾವು ಸ್ವತಂತ್ರ ಹೋರಾಟಕ್ಕೆ ರಿಲೇಟೆಡ್ ಆಗಿ ಸಾಮೂಹಿಕ ಚಳುವಳಿಯ ಅವಧಿ ಅಂತೇಳಿ ಕರಿತೀವಿ. ಜೈಲಿನಲ್ಲಿ ಉಪವಾಸ ಸತ್ಯಾಗ್ರಹ ಮಾಡಿ ಹುತಾತ್ಮನ ದೇಶಭಕ್ತರು ಜತಿನ್ ದಾಸ್. ಜತಿನ್ ದಾಸ್ ಅವರು ಜೈಲಿನಲ್ಲಿ ಉಪವಾಸ ಸತ್ಯಾಗ್ರಹ ಮಾಡಿ ಅಲ್ಲೇ ಅವರು ಹುತಾತ್ಮರಾಗ್ತಾರೆ. ಅಂತಹ ದೇಶಭಕ್ತ ಜತಿನ್ ದಾಸ್. ಯಾವ ವರ್ಷ ಗಾಂಧೀಜಿಯವರ ಜನ್ಮದಿನದಂದು ಸಮುದಾಯ ಅಭಿವೃದ್ಧಿ ಕಾರ್ಯಕ್ರಮ ಆರಂಭಿಸಲಾಯಿತು? ಖಂಡಿತ 1952ನೇ ವರ್ಷದಲ್ಲಿ ಗಾಂಧೀಜಿಯವರ ಜನ್ಮದಿನಾಚರಣೆಯಂದೇ ಅವರ ಒಂದು ಜಯಂತಿಯಂದೇ ಸಮುದಾಯ ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ನಮ್ಮ ದೇಶದ ಸರ್ಕಾರ ಆರಂಭಿಸುತ್ತೆ. ಮೊಹಮ್ಮದ್ ಬಿನ್ ತುಘಲಕ್ ಏನು ಮಾಡ್ತಾರೆ, ರಾಜಧಾನಿ ದೆಹಲಿಯಿಂದ ದೇವಗಿರಿಗೆ ಸ್ಥಳಾಂತರಿಸ್ತಾನೆ ಅಲ್ವಾ. ಕಾರಣ ಏನಪ್ಪ ಅಂದರೆ ಮಂಗೋಲರ ದಾಳಿಯಿಂದ ರಾಜಧಾನಿ ರಕ್ಷಿಸಲು ಅವನು ಬಯಸಿದ್ದ. 19ನೇ ಪ್ರಶ್ನೆ, ಯಾವ ಮೊಘಲ್ ದೊರೆ ಈ ಮನ್ಸಬ್ದಾರಿ ಪದ್ಧತಿಯನ್ನು ಭಾರತ ಅನುಷ್ಠಾನಗೊಳಿಸಿದ? ಖಂಡಿತ ಆ ಮನ್ಸಬ್ದಾರಿ ಪದ್ಧತಿ ಅನುಷ್ಠಾನಗೊಳಿಸಿದ ಭಾರತದ ಮೊಘಲ್ ದೊರೆ ಅಂದರೆ ಅದು Akbar. Repeated question. Swaraj party ಸ್ಥಾಪನೆಗೆ ಯಾರು ಸಂಬಂಧಿಸಿದರೆ? ಖಂಡಿತ ಚಿತ್ತರಂಜನ್ ದಾಸ್ ಹಾಗೂ ಮೋತಿಲಾಲ್ ನೆಹರು ಅವರು ಸ್ವರಾಜ್ ಪಾರ್ಟಿಯನ್ನು ಸ್ಥಾಪನೆ ಮಾಡ್ತಾರೆ. ಯಾರು 19ನೇ ಶತಮಾನದಲ್ಲಿ ಹಿಂದೂ ಧರ್ಮವನ್ನು ಪುನರ್ಜೀವನಗೊಳಿಸಿದರು ಅಂದರೆ ಖಂಡಿತ ಸ್ವಾಮಿ ವಿವೇಕಾನಂದರು. 22ನೇ ಪ್ರಶ್ನೆ, ಸಂವಿಧಾನ ರಚನಾ ಸಭೆಯಿಂದ ಯಾವ ದಿನದಂದು ಭಾರತ ಸಂವಿಧಾನವನ್ನು ನಾವು ಅನುಷ್ಠಾನಗೊಳಿಸ್ತೀವಿ ಅಂದರೆ 1949 ನವೆಂಬರ್ 26ರಂದು ಅದನ್ನು ಅನುಷ್ಠಾನಗೊಳಿಸ್ತೀವಿ.
ಬಾಹ್ಯಾಕಾಶ ಯಾತ್ರಿಯೊಬ್ಬನಿಗೆ ಆಕಾಶದ ಬಣ್ಣ ಹೇಗೆ ಕಾಣುತ್ತೆ ಅಂದರೆ ಕಪ್ಪು ರೀತಿಯಲ್ಲಿ ಕಾಣುತ್ತೆ ಬಣ್ಣ. ಪ್ರಾಥಮಿಕ ಬಣ್ಣಗಳು ಪ್ರೈಮರಿ ಕಲರ್ಸ್ ಕೆಂಪು, ನೀಲಿ, ಹಸಿರು, ಈ ಮೂರು ಬಣ್ಣಗಳು ಪ್ರಾಥಮಿಕ ಬಣ್ಣಗಳಾಗಿದ್ದಾವೆ. 24ನೇ ಪ್ರಶ್ನೆ, ನೀರು ಹೆಪ್ಪುಗಟ್ಟುವುದರ ಮೂಲಕ ಸಂಕುಚಿತಗೊಂಡ್ರೆ ಯಾವುದು ಸಂಭವಿಸುತ್ತೆ? ನೀರು ಹೆಪ್ಪುಗಟ್ಟುವುದರ ಮೂಲಕ ಅದು ಸಂಕುಚಿತಗೊಂಡ್ತಾ ಬಂದರೆ ಹಿಮವು ಹೆಚ್ಚು ಸಾಂದ್ರವಾಗ್ತಾ ಹೋಗುತ್ತೆ ಅಲ್ವಾ? ಸೊ ಕೊನೆ ಪ್ರಶ್ನೆ ಈ ಸೀರೀಸ್ದು, ಒಂದು ನೀರಿನ ಲೋಟದಲ್ಲಿ ತೇಲುತ್ತಿರುವ ಮಂಜಿನ ತುಂಡು ಕರಗಿದಾಗ ಏನಾಗುತ್ತದೆ? ನೀರಿನ ಮಟ್ಟ ಏನಾಗಲ್ಲ, ಇದ್ದಷ್ಟೇ ಇರುತ್ತೆ. ಸೈನ್ಸ್ ರಿಲೇಟೆಡ್ ಕ್ವಶನ್ಸು, ತುಂಬ applied questions, important questions, notes ಮಾಡ್ಕೊತ ಹೋಗಿ. ಓಕೆ, ಈ ಕ್ಲಾಸ್ ಬಗ್ಗೆ ಏನಾದರೂ ಹೇಳಬೇಕನ್ಸಿದ್ರೆ ಖಂಡಿತ ಕಮೆಂಟ್ ಮಾಡಿ. ಕಂಟೆಂಟ್ ಇಷ್ಟ ಆದರೆ ಶೇರ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಈ ಕ್ಲಾಸ್ನ ಇಲ್ಲಿಗೆ ಮುಗಿಸ್ತಿದ್ದೀನಿ. Once again all of you, thank you.